ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಸಿದ್ಧಾರೂಢರ ಹೆಸರು ನೀವೆಲ್ಲ ಕೇಳಿರಿ. ಸಿದ್ಧಾರೂಢರು ಕೂಡ ಪ್ರವಚನ ಮಾಡ್ತಿದ್ರು. ಅವರು ಪ್ರವಚನ ಮಾಡಬೇಕಾದ್ರೂ ಲಕ್ಷಗಟ್ಟಲೆ ಜನ ಸೇರ್ತಿದ್ರು. ಪ್ರವಚನದೊಳಗ ಸಿದ್ಧಾರೂಢರು ಯಾವಾಗಲೂ ಪ್ರವಚನವನ್ನ ಮಾಡಿ ಸುಮ್ಮನೆ ಹಿಂಗೆ ಎದ್ದು ಹೋಗ್ತಿರ್ಲಿಲ್ಲ. ಹಿಂಗೇನು ಗದ್ದಿಗೆ ಹಾಕ್ಯಾರ ಅಜ್ಜೋರು, ಹಿಂಗೆ ಗದ್ದಿಗೆ ಇರ್ತಿತ್ತು. ಆ ಗದ್ದಿಗೆ ಮೇಲೆ ಕುಂದಿರ್ತಿದ್ರು. ಪುರಾಣ ಪ್ರವಚನಗಳು ಮುಗಿದ ಮೇಲೆ ಬಂದಿರುವಂಥ ಜನ ಎಲ್ಲ ಸಾಲಾಗಿ ಬಂದು ಅವ್ರ ದರ್ಶನ ಮಾಡ್ತಿದ್ರು. ಇಳಿದೆಲ್ಲ ತಮ್ಮ ಪಾಡಿಗೆ ಹೋಗ್ತಿದ್ರು. ಎಷ್ಟೋ ಜನ ಸಿದ್ಧಾರೂಢರ ಹತ್ರ ಬಂದು ಸುಮ್ಮನೆ ದರ್ಶನ ಮಾಡೋದು ಬೇಡ, ಮನೆಯೊಳಗೆ ಒಂದು ಕಾಯಿ ಒಯ್ದು ಅವ್ರ ಹಸ್ತ ಮುಟ್ಟಿಸ್ಕೊಂಡು ಮನ್ಯಾಗ ಕಟ್ಟನ, ಇಲ್ಲ ಅಂಗಡಿ ಇದ್ರೆ ಅಂಗಡಿಯಾಗ ಕಟ್ಟನ, ಹೊಲ ಇದ್ರೆ ಹೊಲದಾಗ ಕಟ್ಟನ ಅಂತ ತಿಳ್ಕೊಂಡು ಕಾಯಿ ಹಿಡ್ಕೊಂಡು ಆಶೀರ್ವಾದ ಪಡಿತಿದ್ರು. ಸಿದ್ಧಾರೂಢರ ಪ್ರವಚನ ಮುಗೀತು. ಎಲ್ಲ ಜನ ಕ್ಯೂ ಹಚ್ಕೊಂಡು ನಿಂತರು. ಕ್ಯೂ ಹಚ್ಕೊಂಡು ನಿಂತರು. ಅದೇ ಸಂದರ್ಭಕ್ಕೆ ಸಿದ್ಧಾರೂಢರ ಮಠಕ್ಕೆ ಒಬ್ಬ ಯೋಗಿ ಬಂದ, ಅವಧೂತ ಸಂತ ಬಂದ. ಆತನೇ ಶರೀಫ, ಶಿಶುನಾಳ ಶರೀಫ ಬಂದ. ಶಿಶುನಾಳ ಶರೀಫ ಬಂದು ಸಿದ್ಧಾರೂಢನನ್ನು ನೋಡಿದ. ಇಷ್ಟು ಮಂದಿ ಎಲ್ಲ ನಿಂತಾರಂದ್ರ ಇವರು ಎದಕ್ಕೆ ನಿಂತಾರ, ಕೈಯಾಗ ಏನು ಹಿಡ್ದಾರ, ಅವ ಏನು ಮಾಡಾಕತ್ತಾನ ಕಾಯಿಗೆ ಅಂತ ನೋಡಿದ ಅವ ಶರೀಫ. ಇವರೆಲ್ಲರೂ ಹೋಗಿ ದರ್ಶನ ಮಾಡಿ ಕಾಯಿ ಹಿಡಿದು ಅದನ್ನು ಆಶೀರ್ವಾದ ಮಾಡಿಸ್ಕೊಂಡು ಸುಮ್ಮನೆ ತೊಗೊಂಡು ಹೋಗಿದ್ರು. ಇದನ್ನು ನಾನು ಮಾಡಬೇಕು, ಇದನ್ನು ನೋಡಬೇಕು ನಾನು ಮಾಡಿ ಅಂತಂದು ಶರೀಫ ತಾನೂ ಹೋಗಿ ಕ್ಯೂನೊಳಗೆ ಸಾಲಿನ್ಯಾಗ ನಿಂತ್ಕೊಂಡ, ಒಂದು ಕಾಯಿ ಇಸ್ಕೊಂಡ. ಕಾಯಿ ಹಿಡ್ಕೊಂಡು ಹಿಂಗ ಪಾಳ್ಯದೊಳಗೆ ಹೋದ. ಸಿದ್ಧಾರೂಢರು ಹಿಂಗೆ ಕೂತಿದ್ರು, ದರ್ಶನ ಮಾಡಾಕತ್ತಿದ್ರು ಎಲ್ಲರೂ. ತಾನೂ ದರ್ಶನ ಮಾಡಿದ, ನಮಸ್ಕಾರ ಮಾಡಿ ಕಾಯಿ ಹಿಂಗೆ ಹಿಡ್ದ, ಹಿಂಗೆ ಆಶೀರ್ವಾದ ಮಾಡಿದ್ರು. ಯಾರು? ಸಿದ್ಧಾರೂಢರು. ಹಿಂಗೆ ಆಶೀರ್ವಾದ ಮಾಡಿದ್ರು. ಆಶೀರ್ವಾದ ಮಾಡಿದ ತಕ್ಷಣ ಶಿಶುನಾಳ ಶರೀಫ ಸುಮ್ಮನೆ ಹೋಗ್ಲಿಲ್ಲ, ಒಂದು ಮಾತಂದ, ಏನು ಮಾಡಿದ್ರಿ ಅಂದ. ಕಾಯಿಗೆ ಏನು ಮಾಡಿದ್ರಿ? ಸಿದ್ಧಾರೂಢರಿಗೆ ಅರ್ಥ ಆಯ್ತು, ಇವ ದೊಡ್ಡ ಜ್ಞಾನಿನ ಅದಾನ, ಇವ ಸುಮ್ಮನೆ ಇಲ್ಲ, ಸಾಮಾನ್ಯ ಇಲ್ಲ, ದೊಡ್ಡ ಜ್ಞಾನಿ ಅದಾನ. ಏನು ಮಾಡಿದ್ರಿ ಅಂದ ತಕ್ಷಣನೇ ಇವ್ರಂದ್ರು, ಸಿದ್ಧಾರೂಢರು ಆಶೀರ್ವಾದ ಮಾಡಿದ್ನಪ್ಪ ಅಂದ್ರು. ಮತ್ತು ನಾಳೆ ನೀವು ಬಂದು ನಮ್ಮ ಕಾಯಿ ಹಿಂಗೆ ಮುಟ್ಟಿಸಿ ಏನು ಮಾಡಿದ್ರಿ ಅಜ್ಜಾರ ಅಂತ ಕೇಳಿ ನಾವು ಆಶೀರ್ವಾದ ಮಾಡಿ ಅನ್ಬೇಕು, ನೀವು ಎಲ್ಲಿ ತೋರಿಸ್ರಂತ ನೀವು ಅನ್ಬೇಕು. ಅವನು ಅಂದ, ಏನಂದ್ರ ಹಿಂಗೆ ಆಶೀರ್ವಾದ ಮಾಡಿನಪ್ಪ ಅಂತ ಸಿದ್ಧಾರೂಢರು ಅಂದ ತಕ್ಷಣನ ಶರೀಫ ಸುಮ್ಮನೆ ಆಗ್ಲಿಲ್ಲ, ಎಲ್ಲೈತಿ ತೋರಿಸ್ರಿ ಅಂದ. ನೋಡ್ರಿ, ಭಾಳ ಚಂದದ ಮುಂದೆ. ಎಲ್ಲೈತಿ ತೋರಿಸ್ರಿ ಅಂದ ತಕ್ಷಣನ ಇವ ಸುಮ್ಮನೆ ಒಬ್ಬ ಸಾಮಾನ್ಯ ವ್ಯಕ್ತಿ ಅಲ್ಲ, ಒಬ್ಬ ಜ್ಞಾನಿನ ಅದಾನ, ಇವನಿಗೆ ಸರಿಯಾದ ಉತ್ತರ ಕೊಡಬೇಕು ಅಂತ ಸಿದ್ಧಾರೂಢರು ದೊಡ್ಡ ಜ್ಞಾನಿಗಳು. ಅವರು ಒಂದು ಮಾತು ಏನಂದ್ರು ಅಂದ್ರ, ಒಂದು ಕ್ಷಣ ವಿಚಾರ ಮಾಡಿ, ಆಶೀರ್ವಾದ ಮಾಡುವ ಶಕ್ತಿ ಭಗವಂತ ನನಗೆ ಕೊಟ್ಟಾನಪ್ಪ, ಅದನ್ನು ಲೋಕಕ್ಕೆ ತೋರಿಸುವ ಶಕ್ತಿ ನಿನಗೆ ಕೊಟ್ಟಾನ, ತೋರಿಸೋ ಹೋಗು ಅಂತ ಆಶೀರ್ವಾದ ಮಾಡಿದ್ರು ಸಿದ್ಧಾರೂಢರು. ಅಲ್ರಿ, ಕಾಯಿಗೆ ಯಾಕ ಆಶೀರ್ವಾದ ಮಾಡಿದ್ರಿ ಅಂತ ಕೇಳಿದ ಅವ. ನೋಡ್ರಿ ಹೆಂಗೈತಿ, ಏನಂದನ್ರಿ, ಕಾಯಿಗೆ ಯಾಕ ಆಶೀರ್ವಾದ ಮಾಡಿದ್ರಿ ಅಂದ. ಅವಾಗ ಸಿದ್ಧಾರೂಢರು ಭಾಳ ಸುಂದರ ಮಾತು ಹೇಳ್ತಾರ. ಕಾಯಿಗೆ ಯಾವಾಗ ಬೆಲೆ ಬರ್ತದ್ರಿ? ಮಾತಾಡ್ರಿ ಅವ್ವ, ನೀವು ಹಂಗ ಕೂತೀರಿ. ನಮ್ ಅಮಾಸಿದ್ದಾಗ ಅಂತ ನೋಡವ್ವ, ಏನ ಅನಾಹುತ ಹುಡುಗರು ಅದಾರ್ರಿ, ಅದು ಕರೆಕ್ಟ್ ಐತ ಒಂದು ಆನ್ಸರ್ನು. ಮತ್ತು ಅವರು ಕಾಯಿ ತಗೊಳ್ಳೋ ಮಂದಿ ಅಮಾಸಿದ್ದಾಗನ ಎಂತ ಮಾತು ಹೇಳಿದ್ವು ಅಮಾಸಿ. ಕರೆನ ಕಾಯಿಗೆ ಬೆಲೆ ಬರೋದು ಯಾವಾಗ? ಅಮಾಸಿಗೆ. ಜಗತ್ತಿನಾಗ ಹೇಳಿದ್ನಿ ತಮ್ಮ ಪ್ರವಚನ, ಇಂಥ ಉತ್ತರ ಎಲ್ಲಿ ಕೊಟ್ಟಿದ್ದಿಲ್ಲ, ಶಾಪರಾಗ ಕೊಟ್ರು ನೋಡು. ಇಂಥ ಉತ್ತರ ಅಂತ ಯಾರು ಹೇಳಿದ್ದಿಲ್ಲ ನನಗೆ. ಕಾಯಿಗೆ ಅಮಾಶ್ ಬಂದಾಗ ಒಮ್ಮೆ ಶಾಪುರ ನೆನಪಾಕತ್ ನನಗಿನ್ನು. ಕಾಯಿಗೆ ಯಾವಾಗ ಬೆಲೆ ಬರ್ತೈತಿ ಅಂದ್ರ ಅದ್ರೊಳಗ ಕೊಬ್ಬರಿ ಇರ್ಬೇಕು. ಕೆಟ್ಟಿತ್ತಂದ್ರೆ ನೀವೇನ್ ಮಾಡ್ತೀರಿ? ಅಲ್ಲೇ ಸರಿಸ್ಬಿಡ್ರಿ, ಅಲ್ಲೇ ಸರಿಸ್ಬಿಡ್ರಿ ಅಂತೇಳಿ ಅದನ್ನ ಅಲ್ಲೇ ಸರಿಸಿ ಆ ಕಡೆ ಹಂಗ ನುಗ್ಗಿಸಿ ಕಟ್ಟಿ ತಳಗ ನುಗ್ಗಿಸಿ ಬಿಟ್ಟು ಬಿಡ್ತೀರಿ. ಅದ್ರಾಗ ಚಲೋ ಕೊಬ್ಬರಿ ಇತ್ತಂದ್ರ ನುಗ್ಗಿಸ್ತೀರನ, ಅಲ್ಲೇ ಸರಸ್ರಿ ಅಂತೇಳಿ. ಯವ್ವ ನಾಳೆ ರವಿವಾರ ಬಂದೈತಿ, ಚಟ್ನಿ ಮಾಡಕ್ ಬರ್ತೈತಿ, ದೇವ್ರ ಮುಂದೆ ಇಟ್ಟ ತಕ್ಷಣ ಕಾಯಿ ಒಮ್ಮೆ ಆ ಕಡೆ ಒಮ್ಮೆ ಹೋಗೋದು, ಈ ಕಡೆ ಒಮ್ಮೆ ಹೋಗೋದು. ಕಾಯಿನ ನೋಡ್ದೆ ಎಲ್ಲಿ ಬೆಕ್ಕ ಹಿಡ್ಕೊಂಡು ಹೋಗತ್ತೆ ಏನ, ಚಟ್ನಿ ಕಡಿಮೆ ಬೀಳ್ತೈತೆ ಏನ, ನೋಡ್ಕೋತ ಹಂಗ ಅಡ್ಡಾಡ್ತಿರ್ತಾರ. ಅದು ಒಂದು ತಾಸಾದ ತಕ್ಷಣ ಬಡಗ್ನೆ ತಗೊಂಡು ಹೋಗಿ ಒಂದೇನೋ ಪುಟ್ಟ್ಯಾಗ ಇಟ್ಟಂಗೆ ಮಾಡಿ ಯಾರಿಗಿ ನೆಲಕ್ಲಾರಂಗ ಅಲ್ಲಿ ಏನೂ ಹೋಗಿರಬಾರ್ದು ಅಂತಲ್ಲಿ ಹೋಗಿ ಬಿಸಿಲಿಗಿಟ್ಟು ಅದನ್ನ ಒಣಗಿಸಿ ಕೊಬ್ಬರಿ ಗಿಟಕ್ರೆ ಮಾಡ್ತಾರಿಲ್ಲ, ರವಿವಾರ ಚಟ್ನಿರೇ ಮಾಡ್ತೀರಿ. ಹೌದಾ? ಸಿದ್ಧಾರೂಢರಿಗೆ ಕೇಳಿದ ಶರೀಫ, ಕಾಯಿಗನ ಯಾಕೆ ಆಶೀರ್ವಾದ ಮಾಡಿದೆಪ್ಪ? ಅವಾಗ ಅವ್ರು ಹೇಳ್ತಾರ, ಕಾಯಿಗೆ ಬೆಲೆ ಬರೋದು ಯಾವಾಗ ಅಂದ್ರೆ ಅದ್ರೊಳಗ ಕೊಬ್ಬರಿದ್ದಾಗ. ಏ ತಮ್ಮ, ಈ ಜೀವನದೊಳಗೆ ನೀ ಹುಟ್ಟಿ ಬಂದಿಯಲ್ಲ ಮನುಷ್ಯ ಜನ್ಮನಾಗಿ, ಕಾಯಿ ಹೆಂಗೆ ಹುಟ್ಟಿ ಬಂದದ, ಕಾಯಿಗೆ ಕೊಬ್ಬರಿದ್ದಾಗ ಹೆಂಗ ಬೆಲೆನೋ ಹಂಗೆ ಈ ಜೀವನ ಹುಟ್ಟಿ ಬಂದೈತೆ ಅಂದ ಮೇಲೆ ಈ ಕಾಯದೊಳಗ ಕೊಬ್ಬರಿ ಇರೋದಲ್ಲ, ಕಬರ್ ಇರಬೇಕು ತಮ್ಮ, ಅದಕ್ಕೆ ನಾ ಕಾಯಿಗೆ ಆಶೀರ್ವಾದ ಮಾಡಿದೆ ಅಂತ ಹೇಳಿದ್ರು ಅವರು. ಕಾಯಿಯೊಳಗ ಕೊಬ್ಬರಿ ಇರಬೇಕು, ಈ ಕಾಯದೊಳಗ ಕಬರ್ ಇರಬೇಕಂತಾರ ನೋಡ್ರಿ ಶರಣರು. ಈ ಕಬರು, ಈ ಅರಿವು, ಈ ಜ್ಞಾನವನ್ನು ಎಚ್ಚರಿಸುವುದೇ ನಿಜವಾದ ಆಧ್ಯಾತ್ಮ.
ಕಾಯಿಗೆ ಕೊಬ್ಬರಿದ್ದಾಗ ಹೆಂಗೆ ಬೆಲೆನೋ, ಇದರೊಳಗೂ ಒಂದಿಷ್ಟು ಕಬರ್ ಇರಬೇಕು, ಜ್ಞಾನ ಇರಬೇಕು. ಹಿರಿಯರು ಬೈತಿರ್ತಾರೆ ನೋಡ್ರಿ ನಿಮಗೇನಂತ, ಏ ತಮ್ಮ ಕಬರ್ ಇಟ್ಕೊಂಡು ಮಾತಾಡು, ಮೈ ಮೇಲೆ ಕಬರ್ ಐತಿಲ್ಲ ಅಂತಾರ. ಕಬರ್ ಅಂದ್ರೆ ಏನು? ಅರಿವೈತಿಲ್ಲ ಅಂತ. ಆ ಅರಿವೇ, ಆ ಅರಿವಿನ ಬೆಳಕೇ ನಿಜವಾದ ಆಧ್ಯಾತ್ಮ. ಎಂತ ಉತ್ತರ ಕೊಟ್ಟ ಶರೀಫಗ ಸಿದ್ಧಾರೂಢ. ಅವಾಗ ಸಿದ್ಧಾರೂಢನ ಮೇಲೆ ಮನಸ್ಸು ತುಂಬಿ ಬಂತು. ಮನಸ್ಸು ತುಂಬಿ ಬಂದಾಗ ಶರೀಫ ಹಾಡಿದ, ಏನು ಕೊಡ ಏನು ಕೊಡವ, ಹುಬ್ಬಳ್ಳಿಯ ಮಾಟ ಎಂಥ ಚಂದುಳ್ಳ ಕೊಡವ, ತಿಕ್ಕಿಲ್ಲ ಬೆಳಗಿಲ್ಲ ತಳತಳ ಹೊಳಿತದ, ಕಂಚಲ್ಲ ತಾಮ್ರದಲ್ಲ ಮಿರಿ ಮೀರಿ ಮಿಂಚುತ್ತದ, ಏನು ಕೊಡ ಏನು ಕೊಡವ, ಹುಬ್ಬಳ್ಳಿ ಮಾಟ ಎಂಥ ಚಂದುಳ್ಳ ಕೊಡವ. ಆರು ಮಂದಿ ಅಕ್ಕ ತಂಗ್ಯರ ಮೀರಿ ಮಿಂಚಿದ ಕೊಡ, ಮೂರು ಮಂದಿ ಮುತ್ತೈದೆಯರು ಲೋಲಾಡಿದ ಕೊಡ, ಏನು ಕೊಡ ಏನು ಕೊಡವ, ಹುಬ್ಬಳ್ಳಿ ಮಾಟ ಎಂಥ ಚಂದುಳ್ಳ ಕೊಡವ. ಯಾವ ಕೊಡ? ಶರೀರ ಅನ್ನುವಂಥ ಕೊಡ. ಇದನ್ನು ಹಸನು ಮಾಡ್ರೋ, ಇದರೊಳಗೆ ಒಂದಿಷ್ಟು ಆಧ್ಯಾತ್ಮದ ಬೀಜ ಬಿತ್ತರೋ ಅಂತ ಹೇಳಿದರು. ಪ್ರವಚನ ಆಧ್ಯಾತ್ಮದ ಬೀಜವನ್ನು ಬಿತ್ತುವಂಥ ಕೊಡ. ಇಂಥದ್ದೊಂದು ಕೊಡ ಐತೆ ನಮ್ಮದು. ಭಾಳ ಮಂದಿ ಹಾಡ ಕೇಳಿದ ತಕ್ಷಣನ ಸಿದ್ಧಾರೂಢರ ಮಠದಾಗ ಯಾವುದೋ ಒಂದು ತಾಮ್ರದ ಕೊಡ ಇತ್ತನ, ಅದ್ರ ಮೇಲೆ ಹಾಡ್ಯಾನ ಅಂತ ತಿಳ್ಕೊತಾರ. ಆ ಕೊಡ ಅಲ್ಲ. ತಿಕ್ಕಿಲ್ಲ ಬೆಳಗಿಲ್ಲ ತಳತಳ ಹೊಳಿತದ, ತಿಕ್ಕಿಲ್ಲ ಬೆಳಗಿಲ್ಲ ಆದರೂ ತಳತಳ ಹೊಳಿತದ, ಕಂಚಲ್ಲ ತಾಮ್ರದಲ್ಲ ಮಿರಿ ಮೀರಿ ಮಿಂಚುತ್ತದ, ಏನು ಕೊಡ ಏನು ಕೊಡವ, ಹುಬ್ಬಳ್ಳಿ ಮಾಟ ಎಂಥ ಚಂದುಳ್ಳ ಕೊಡವ. ಆರು ಮಂದಿ ಅಕ್ಕ ತಂಗಿಯರಂದ ನೋಡ್ರಿ. ಯಾರು ಆರು ಮಂದಿ? ಕಾಮ ಕ್ರೋಧ ಲೋಭ ಮೋಹ ಮದ ಮತ್ಸರ ಅನ್ನುವಂಥ ಆರು ಮಂದಿ ಅಕ್ಕ ತಂಗಿಯರನ್ನ ಮೀರಿ ಮಿಂಚಿದ ಕೊಡ ಇದು. ಮೂರು ಮಂದಿ ಮುತ್ತೈದೆಯರು ಅಂತಾನ. ಯಾರು ಮೂರು ಮಂದಿ ಮುತ್ತೈದೆಯರು? ಮುತ್ತೈದೆಯರು ಯಾವಾಗಲೂ ಮೂರು ಮಂದಿರ ಇರಬೇಕು, ಐದು ಮಂದಿರ ಇರಬೇಕು, ಏಳು ಮಂದಿರ ಇರಬೇಕು. ನಮ್ಮ ಅಜ್ಜಾರು ಈಗ ಏಳು ಮಂದಿ ನಿಲ್ಲಿಸಿದ್ರು ಶಾಸ್ತ್ರ. ಆ ಮೂರು ಮಂದಿ ಮುತ್ತೈದೆಯರು ಅಂದ ಯಾರು ಮುತ್ತೈದೆಯರು? ಭಕ್ತಿ, ಜ್ಞಾನ, ಕ್ರಿಯಾ ಅನ್ನುವಂಥ ಮೂರು ಮಂದಿ ಮುತ್ತೈದೆಯರು. ಈ ಮುತ್ತೈದೆಯರನ್ನು ಕುರಿತು ಶರೀಫ ಹೇಳಿದ. ಅದಕ್ಕೆ ಆ ಕಾಯಿಯೊಳಗೆ ಕೊಬ್ಬರಿ ಇರಬೇಕು, ಈ ಕಾಯದೊಳಗೆ ಕೊಬ್ಬರಿ ಇರಬೇಕು ಅನ್ನುವಂಥ ದಿವ್ಯ ಸಂದೇಶವನ್ನು ಕೊಟ್ಟರು. ಆ ಅರಿವೇ ಆಧ್ಯಾತ್ಮ.
ಆ ಒಳಗಿರುವಂಥ ಕಬರೇ ಆಧ್ಯಾತ್ಮ. ನಾವು ರೂಢಿ ಭಾಷೆ ಒಳಗೆ ಅದನ್ನು ಕಬರ್ ಅಂದ್ವಿ. ಆ ಕಬರಿನಿಗೆ ಸುಸಂಸ್ಕೃತ ಶಬ್ದದಲ್ಲಿ ಅರಿವು ಅಂದರು, ಅದನ್ನು ಬೆಳಕು ಅಂದರು, ಆ ಬೆಳಕಿಗೆ ಆಧ್ಯಾತ್ಮ ಅಂದರು. ಆ ಬೆಳಕು ಹೊಂದಿರುವಂಥವನಿಗೆ ಆಧ್ಯಾತ್ಮ ಜೀವಿ ಅಂತ ಕರೆದ್ರು ಈ ನಾಡಿನಲ್ಲಿ. ಅದಕ್ಕೆ ಬಂಧುಗಳೇ, ನಾವೆಲ್ಲ ಆಧ್ಯಾತ್ಮದ ಜೀವಿಗಳಾಗಿ ನಾವೆಲ್ಲ ಜೀವನದೊಳಗೆ ಒಳ್ಳೆಯದನ್ನೇ ಮಾಡುವುದು. ನಮ್ಮ ಹೊಲದಾಗ ಚಲೋ ಬೆಳೆದಿಲ್ಲ ಅಂತ ತಿಳ್ಕೊಂಡು ನೋವು ಪಟ್ಕೊಳ್ಳೋದಲ್ಲ, ಇನ್ನೊಬ್ಬರ ಹೊಲದಾಗ ಬೇರೆ ಚಲೋ ಬೆಳಿ ಬೆಳೆದಾನ ಅಂತ ತಿಳ್ಕೊಂಡು ಖುಷಿ ಪಡೋದಲ್ಲ, ಒಂದಿಷ್ಟು ನೋವು ಪಡೋದಲ್ಲ. ನನ್ನ ಹೊಲದಾಗ ಏನು ಬೆಳೆದೈತೆ ಅವನ ಹೊಲದಾಗ ಬೆಳೀಲಿ, ಅವನ ಹೊಲದಾಗೂ ಏನು ಬೆಳೆದೈತೆ ನನ್ನ ಹೊಲದಾಗೂ ಬೆಳೀಲಿ, ಅವ ಹೆಚ್ಚಿಗೆ ಬೆಳೆದಾನಂದ್ರ ಅವನಂಗೆ ಬೆಳೆಯುವಂಥ ಶಕ್ತಿ ಕೊಡು ಭಗವಂತ ಅಂತ ಕೇಳುವ ಮನೋಭಾವವೇ ನಿಜವಾದ ಆಧ್ಯಾತ್ಮ ಅನ್ನುವಂಥ ವಿಚಾರವನ್ನು ಹೇಳಿ ನಾವೆಲ್ಲ ಆಧ್ಯಾತ್ಮದ ಜೀವಿಗಳಾಗೋಣ. ಮನಸ್ಸನ್ನು ಪಾವಿತ್ರ್ಯತೆಯಿಂದ ಇಟ್ಟುಕೊಳ್ಳೋದು, ಪ್ರೀತಿಯಿಂದ ಇರುವುದು, ನಂಬಿಕೆಯಿಂದ ಇರುವುದು, ಪವಿತ್ರವಾಗಿರೋದೇ ನಿಜವಾದ ಆಧ್ಯಾತ್ಮ ಅನ್ನುವಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ನಾಳೆ ಸರಿಯಾಗಿ ನೀವೆಲ್ಲ ಒಂದಿಷ್ಟು TV ಬಂದ್ ಮಾಡಿ ನಾಳೆಗೆ ಎಲ್ಲರನ್ನು ಕರ್ಕೊಂಡು, ನೀವು ಕಟ್ಟಿ ಕುಂದ್ರಾಗ ನಾಲ್ಕು ನಾಲ್ಕು ಮಂದಿನ ಕರ್ಕೊಂಡು ಕುಂದಿರ್ತಿರ್ತಿರಲ್ಲ, ಹಂಗೆ ಬರೋ ಮುಂದಾಗ ನಾಲ್ಕು ನಾಲ್ಕು ಮಂದಿನ ಕರ್ಕೊಂಡು ಒಂದು ಸ್ವಲ್ಪ ಕೇಳೋಣ ಬಾ ಚಲೋ ಅಂತ ಹೇಳಿ ಅವ್ರನ್ನೆಲ್ಲ ಕರ್ಕೊಂಡು ಬಂದು ಕೇಳಿ 9 ದಿನ ಈ ಪ್ರವಚನದೊಳಗೆ ಬರುವಂಥ 4 ಒಳ್ಳೆಯ ವಿಚಾರಗಳನ್ನ ಕೇಳಿ ನೀವೆಲ್ಲರೂ ಒಳ್ಳೆಯವರಾಗಿ ಬಾಳಲಿ ಎನ್ನುವಂಥ ಮಾತನ್ನು ಹೇಳ್ತಾ, ನಾಡ ದೇವತೆಯ ಆಶೀರ್ವಾದ ಎಲ್ಲರಿಗೂ ದಸರಾ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ, ನಾಡ ದೇವತೆಯ ಆಶೀರ್ವಾದ ನಿಮ್ಮ ಮನೆಗೆ, ಮನೆತನಕ್ಕೆ, ನಿಮ್ಮ ಮಕ್ಕಳಿಗೆ ಎಲ್ಲರಿಗೆ ಆ ತಾಯಿಯ ಆಶೀರ್ವಾದ, ಗುರುವಿನ ಆಶೀರ್ವಾದ, ಮುಪ್ಪಿನಯ್ಯ ಶಿವಾಚಾರ್ಯ ಶಿವಯೋಗಿಗಳ ಆಶೀರ್ವಾದ ಸದಾ ನಿಮ್ಮ ಮನೆಗೆ ಹೊಳೆಯಾಗಿ ಹರಿದು ಬರಲಿ ಅಂತ ಹಾರೈಸಿ ನನ್ನ ಎರಡು ಮಾತಿಗೆ ವಿರಾಮ ಹೇಳ್ತಿದ್ದೀನಿ. ಎಲ್ಲರಿಗೂ ಶರಣು, ಶಿವಶರಣಾರ್ಥಿಗಳು.